ಹಾಯ್, ಹಲೋ, ನಮಸ್ತೆ, welcome back to our channel. Friends, ಇವತ್ತು ನೋಡಿ ಈ ಒಂದು ಅಪಾರ್ಟ್ಮೆಂಟ್ ಯಾಕೆ ತೋರಿಸ್ತಾ ಇದ್ದೇನೆ ಅಂದರೆ, ಇದು Prestige Jindal apartment, metro station ಕೂಡ. ಅಲ್ಲಿಂದ ಒಂದು 2.5 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರೋ ಒಂದು ಪ್ರಾಪರ್ಟಿನ ಇವತ್ತು ನಾನು ನಿಮಗೆ ತೋರ್ಸೋಕ್ಕೆ ಬಂದಿದ್ದೀನಿ. ಈ ಒಂದು ಪ್ರಾಪರ್ಟಿಯ ಕಂಪ್ಲೀಟ್ ಡೀಟೇಲ್ಸ್ ತಿಳ್ಕೊಳ್ಳೋಕೆ ಮುಂಚೆ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡಿ. ಬನ್ನಿ ನೋಡಿ, ಈಗ ನಾನು ತೋರಿಸ್ತಾ ಇರೋ ಪ್ರಾಪರ್ಟಿನೇ ಸೇಲ್ಗಿರೋದು. ರೈಟ್ ಸೈಡ್ಗೆ ಇರೋದನ್ನು ಆಲ್ರೆಡಿ ನಾನು ವಿಡಿಯೋ ಹಾಕಿದ್ದೆ, ತೋರಿಸ್ಕೊಟ್ಟಿದ್ದೀನಿ. ನನ್ನ ಚಾನಲ್ನಲ್ಲಿ ವಿಡಿಯೋನು ಅಪ್ಲೋಡ್ ಮಾಡಿದ್ದೀನಿ. ಈಗ ಇವತ್ತು ನಾನು ತೋರಿಸೋದು ಲೆಫ್ಟ್ ಸೈಡ್ ಪ್ರಾಪರ್ಟಿ. ಅದು ಈ ಲೆಫ್ಟ್ ಸೈಡ್ ಪ್ರಾಪರ್ಟಿ ಬಂದ್ಬಿಟ್ಟು 20ಕ್ಕೆ 50 ಮೆಜರ್ಮೆಂಟು, 20ಕ್ಕೆ 50, ಟೋಟಲ್ 1000 ಸ್ಕ್ವೇರ್ ಫೀಟ್ ಬರುತ್ತೆ. ಎರಡೂ ಪ್ರಾಪರ್ಟಿಗಳು ಕೂಡ ಒಬ್ಬರದೇ ಓನರ್ ಆಗಿರ್ತಾರೆ. ಫೇಸಿಂಗ್ ಬಂದ್ಬಿಟ್ಟು West face site, door north face ಇರ್ತವೆ. ಒಟ್ಟು 3 ಮನೆಗಳು ಈ ಒಂದು ಪ್ರಾಪರ್ಟಿಯಲ್ಲಿ ಬರ್ತವೆ. ಮೂರೂ ಡಬಲ್ ಬೆಡ್ರೂಮ್ ಮನೆಗಳು. ಗ್ರೌಂಡ್ ಫ್ಲೋರಲ್ಲಿರೋದು ಒಂದು ಸ್ವಲ್ಪ ಚಿಕ್ಕದಾಗಿ ಬರ್ಬೋದು, ಡಬಲ್ ಬೆಡ್ರೂಮ್ ಆದ್ರೂ ಸ್ವಲ್ಪ ಚಿಕ್ಕದಾಗಿ ಬರುತ್ತೆ. ಇನ್ನು ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರು ಸ್ವಲ್ಪ ಸ್ಪೇಷಿಯಸ್ ಆಗಿ ಬರುತ್ತೆ. ಯಾಕಂದರೆ ಮೆಜರ್ಮೆಂಟು 1000 ಅಡಿ ಬರುತ್ತೆ. ಹತ್ರ ಹತ್ರ ನಿಮಗೆ ಒಂದು ಸೈಟ್ ಲೆಕ್ಕದಲ್ಲಿ ಇರೋ ಒಂದು ಪ್ರಾಪರ್ಟಿ ಇದು. ಕೇವಲ 200 ಅಡಿ ಮಾತ್ರ ಮೈನಸ್ ಆಗುತ್ತೆ ಒಂದು ಸೈಟ್ಗೆ. ನೋಡಿ, ಈಗ ಗ್ರೌಂಡ್ ಫ್ಲೋರಲ್ಲಿರೋ ಒಂದು 2 BHK ಮನೆಯನ್ನು ತೋರಿಸ್ತಾ ಇದ್ದೀನಿ. ಫ್ಲೋರಿಂಗ್ ಎಲ್ಲ ಗ್ರಾನೈಟ್ಸ್ ಕೊಟ್ಟಿದ್ದಾರೆ, POP available ಇದೆ, ಫಾಲ್ ಸೀಲಿಂಗ್ ಇದೆ, ವಾರ್ಡ್ರೋಬ್ಸ್ ಇದ್ದಾವೆ, ಕಿಚನ್ ವಾರ್ಡ್ರೋಬ್ಸ್ ಕೊಟ್ಟಿದ್ದಾರೆ, ಸ್ಲೈಡಿಂಗ್ ವಾರ್ಡ್ರೋಬ್ಸ್ ಕೊಟ್ಟಿದ್ದಾರೆ. ವಿಂಡೋಸು ನಿಮಗೆ ನಾರ್ಮಲ್ ವಿಂಡೋಸು. ನೋಡಿ, ಅಡುಗೆ ಮನೆ ತೋರಿಸ್ತಾ ಇದ್ದೀನಿ. ಇದು ಫಸ್ಟ್ ಬೆಡ್ರೂಮು. ಆರಾಮ್ಸೆ ನೀವು ಕಿಂಗ್ ಸೈಜ್ ಕಾಟ್ನ ಈ ಒಂದು ಬೆಡ್ರೂಮ್ನಲ್ಲಿ ಯೂಸ್ ಮಾಡ್ಬೋದು. 3 ಪಾನ್ ಕಿಟಕಿ ಇದೆ. ಇಲ್ಲೂ ಕೂಡ ಸಿಂಪಲಾಗಿ ಒಂದು ಫಾಲ್ ಸೀಲಿಂಗ್ನ ಪ್ರೊವೈಡ್ ಮಾಡಿದ್ದಾರೆ. ನೋಡಿ, ಈ ಬೆಡ್ರೂಮ್ ಇದು ಮಾಸ್ಟರ್ ಬೆಡ್ರೂಮು. ಗ್ರೌಂಡ್ ಫ್ಲೋರಲ್ಲಿರೋ ಒಂದು ಈ 2 BHK ಮನೆಗೆ ಒನ್ಲಿ ಕಾಮನ್ ಟಾಯ್ಲೆಟ್ ಮಾತ್ರ ಅವೈಲೇಬಲ್ ಇರುತ್ತೆ. ಯಾಕಂದರೆ ಸ್ವಲ್ಪ ಪಾರ್ಕಿಂಗ್ಗೆ ಏನು ಜಾಗ ಹೋಗಿರುತ್ತೋ ಹಾಗಾಗಿ ಕಾಮನ್ ಟಾಯ್ಲೆಟ್ ಮಾತ್ರ ಅವೈಲೇಬಲ್ ಇರುತ್ತೆ.
ಇಲ್ಲಿ ಈ ಒಂದು ಫಸ್ಟ್ ಫ್ಲೋರ್ ಹೇಗೆ ಈಗ ನಾನು ಹೋಗ್ತಾ ಇದ್ದೀನಲ್ಲ, ಈ ಒಂದು ಫಸ್ಟ್ ಫ್ಲೋರಲ್ಲಿ ಇದು ಕೂಡ ಸೇಮ್ 2 BHK ಮನೆ. ಬಟ್ ಇಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಕೂಡ ಇರುತ್ತೆ, ಪ್ಲಸ್ ಕಾಮನ್ನು ಇರುತ್ತೆ. ಬನ್ನಿ ಈ 2 BHK ಮನೆ ತೋರಿಸ್ಕೊಡ್ತೀನಿ. ಈ ಒಂದು 2 BHKಗೆ ಓನರ್ ಹೌಸ್ ಅಂತ ಅಂದ್ಕೊಂಡು ಏನೋ ಮೇಯ್ನ್ ಡೋರು ಆಮೇಲೆ ಪೂಜಾ ಡೋರು ಕಂಪ್ಲೀಟಾಗಿ ಟೀ ಕುಡ್ನ ಪ್ರೊವೈಡ್ ಮಾಡಿರ್ತಾರೆ. ಆಲ್ಮೋಸ್ಟ್ ಯಾರೇ ಒಂದು ಪ್ರಾಪರ್ಟಿ ತೊಗೊಂಡ್ರೆ ಫಸ್ಟ್ ಫ್ಲೋರಲ್ಲಿ ಅವರು ವಾಸ ಇರ್ತಾರೆ ಅಂದ್ಕೊಂಡು ಈ ಒಂದು ಪ್ರಾಪರ್ಟಿಗೆ, ಈ ಒಂದು ಮನೆಗೆ ಇನ್ನೂ ಸ್ವಲ್ಪ ಸ್ಪೆಷಲ್ಲಾಗಿ ಐಟಮ್ಸ್ನ ಎಕ್ಸ್ಟ್ರಾ ವರ್ಕು ಕೂಡ ಮಾಡಿಕೊಟ್ಟಿರ್ತಾರೆ. ನೋಡಿ, ಲಿವಿಂಗ್ ಏರಿಯಾ ಹಾಲ್ನ ತೋರಿಸ್ತೀನಿ. ತುಂಬಾ ಚೆನ್ನಾಗಿರೋ ಒಂದು ಪ್ರಾಪರ್ಟಿ ಇದು. ಇದು ಫಸ್ಟ್ ಬೆಡ್ರೂಮು. ಆರಾಮಾಗಿ ನೀವು ಇಲ್ಲಿ ಫ್ಯಾಮಿಲಿ ಕಾರ್ಡ್ನ ಯೂಸ್ ಮಾಡ್ಬೋದು. ಸ್ಪೇಷಿಯಸ್ ಆಗಿದೆ. ನೋಡಿ, ಗ್ರಾನೈಟ್ನ ಗಮನಿಸ್ಬೋದು. ವೈಟ್ ಗ್ರಾನೈಟ್ನ ಸ್ವಲ್ಪ ಗ್ರೇ ಮಿಕ್ಸ್ ಆಗಿ ವೈಟ್ ಗ್ರಾನೈಟ್ ಇದೆ. ತುಂಬ ಚೆನ್ನಾಗಿದೆ ಅದು ಕೂಡ. ನೋಡಿ, ಇಲ್ಲಿ ವಾಶ್ ಬೇಸಿನ್ ಕೂಡ ಪ್ರೊವೈಡ್ ಮಾಡಿರ್ತಾರೆ. ಈ ಬಾತ್ರೂಮ್ ಫಿಟ್ಟಿಂಗ್ಸು ಇನ್ನೂ ಫಿಟ್ಟಿಂಗ್ ಮಾಡಿರಲ್ಲ, ಇನ್ನೂ ಒಂದು 10% ಕೆಲಸ ಬಾಕಿ ಇರುತ್ತೆ. ನೋಡಿ, ಇದು ಸೆಕೆಂಡ್ ಬೆಡ್ರೂಮು, ಮಾಸ್ಟರ್ ಬೆಡ್ರೂಮ್ ಇದು. ಕಾಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ, ಜೊತೆಗೆ ಅಟ್ಯಾಚ್ ಬಾತ್ರೂಮ್ ಇರುತ್ತೆ. ನಾನು ಯಾಕೆ ಫುಲ್ಲು ಮನೆಯ ಪ್ರಾಪರ್ಟಿ ವಿಡಿಯೋ ಫುಲ್ ತೋರಿಸ್ತೀನಿ ಅಂದರೆ, ನೀವು ವಿಸಿಟ್ ಮಾಡಿ ಒಂದ್ಸರಿ ಫಿಸಿಕಲ್ ವಿಸಿಟ್ ಮಾಡಿ ಯಾವುದಾದ್ರು ಒಂದು ಡಿಸಿಷನ್ ಬರಲಿ ಅನ್ನೋ ಒಂದು ಉದ್ದೇಶಕ್ಕೆ ಫುಲ್ ವಿಡಿಯೋ ತೋರಿಸ್ಕೊಡ್ತೀನಿ. ಸೊ ಹಾಗಾಗಿ ನಿಮ್ಗೆ ಈಸಿ ಆಗುತ್ತೆ ಒಂದು ಡಿಸಿಷನ್ ತೊಗೊಳಕ್ಕೆ. ನೋಡಿ, ಈಗ ಸೆಕೆಂಡ್ ಫ್ಲೋರ್ಗೆ ಎಂಟ್ರಿ ಆಗಿದ್ದೀನಿ. ಇಲ್ಲಿ ಸೇಫ್ಟಿ ಗೇಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಫಸ್ಟ್ ಫ್ಲೋರ್ಗೂ ಕೂಡ ಸೇಫ್ಟಿ ಗೇಟ್ ಇದೆ. ಮೇಯ್ನ್ ಲಿವಿಂಗ್ ಏರಿಯಾಗೆ 4 ಪಾನ್ ಕಿಟಕಿ ಪ್ರೊವೈಡ್ ಮಾಡಿದ್ದಾರೆ. ಮೂರು ಏನು ಅಂದರೆ ಮನೆಗಳಿಗೂ ಗ್ರಾನೈಟ್ ಮೂರು ಡಿಫ್ರೆಂಟ್ ಇದೆ.
ಈ ಪ್ರಾಪರ್ಟಿ ಹೇಳ್ದಂಗೆ 20 by 50, total 1000 square feet, west face site, north door available ಇರುತ್ತೆ. CMC ಲಿಮಿಟಲ್ಲಿ ಬರುತ್ತೆ. ಈ ಸ್ವತ್ತು ಕೂಡ ಆಗಿರುತ್ತೆ. ವಾಟರ್ ಫೆಸಿಲಿಟಿ ಬಂದ್ಬಿಟ್ಟು ನಿಮಗೆ CMC water facility ಇರುತ್ತೆ. Location Thotaguddadahalli ಇದು Location ಬರುತ್ತೆ. ನಿಮಗೆ ಮೆಟ್ರೋ ಸ್ಟೇಷನ್ಗೆ 2.5 ಕಿಲೋಮೀಟರು, ಜೊತೆಗೆ ತುಮಕೂರು ಹೈವೇಗೂ ಕೂಡ 2.5 ಕಿಲೋಮೀಟರು. ಇನ್ನು ಬಸ್ ಸ್ಟಾಪ್ಗೆ ನೋಡ್ತೀನಿ ಅಂದರೆ ಒಂದು 200 ಮೀಟರಲ್ಲಿ ಬಸ್ ಸ್ಟಾಪು ಅವೈಲೇಬಲ್ ಇರುತ್ತೆ. ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 1,48,00,000. ಈ ಒಂದು ಪ್ರಾಪರ್ಟಿಯ ಬೆಲೆ 1,48,00,000. ಜೊತೆಗೆ ಪಕ್ಕದ್ದು ಏನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಲ್ಲ, ಆ ಒಂದು ಪ್ರಾಪರ್ಟಿ ವ್ಯಾಲ್ಯೂ ಕೂಡ 1,48,00,000 ಆಗಿರುತ್ತೆ. ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರುತ್ತೆ. ನಿಮಗೆ ಪ್ರಾಪರ್ಟಿ ಓಕೆ ಆದರೆ ನಿಮಗೆ ಓನರ್ ಹತ್ರನೇ ಮೀಟಿಂಗ್ ಕೊಡ್ತೀವಿ. ಹಾಗಾಗಿ ನೀವು ಏನಿದು ಡೈರೆಕ್ಟ್ ಡಿಸ್ಕಷನ್ ಮಾಡಿ ನೆಗೋಷಿಯೇಟ್ ಮಾಡ್ಕೊಬೋದು. ನಿಮ್ಮದು ಯಾವುದಾದ್ರೂ ಪ್ರಾಪರ್ಟಿ ಸೇಲ್ಗೆ ಇತ್ತು ಅಂದರೆ, ಲ್ಯಾಂಡ್ ಸೇಲ್ಗೆ ಇತ್ತು ಅಂದರೆ, ಸೈಟ್ ಸೇಲ್ಗೆ ಇತ್ತು ಅಂದರೂ ಅದಕ್ಕೂ ಕೂಡ ನನಗೆ ಕಾಲ್ ಮಾಡ್ಬೋದು. ಇಲ್ಲ ಯಾರಿಗಾದ್ರೂ ಲೋನ್ ಅವಶ್ಯಕತೆ ಇತ್ತು ಅಂದರೆ ಅದಕ್ಕೂ ಕೂಡ ಕಾಲ್ ಮಾಡ್ಬೋದು. ನಿಮಗೆ ನ್ಯಾಷನಲೈಸ್ ಬ್ಯಾಂಕಲ್ಲಿ ಆಗಲಿ, ಆಮೇಲೆ ಪ್ರೈವೇಟ್ ಬ್ಯಾಂಕಲ್ಲಿ ಆಗಲಿ, ಎಲ್ಲಿ ಯಾವ ಪ್ರಾಪರ್ಟಿ ಮೇಲೆ ಲೋನ್ ಬೇಕು ಅಂದರೂ ನೀವು 100% ಆಗಿ ಕಾಂಟ್ಯಾಕ್ಟ್ ಮಾಡಿ ನನಗೆ. ಈ ಒಂದು ಪ್ರಾಪರ್ಟಿ ಮೇಲೆ ನಿಮಗೆ ಪ್ರೈವೇಟ್ ಬ್ಯಾಂಕಲ್ಲಿ ಲೋನು ಪ್ರೊವೈಡ್ ಮಾಡಿಕೊಡ್ತೀನಿ. ರೇಟ್ ಆಫ್ ಇಂಟ್ರೆಸ್ಟ್ ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ. ಈ ಒಂದು ಪ್ರಾಪರ್ಟಿ ಅಲ್ಲದೆ ಇನ್ನೂ 10 ಹಲವು ನನ್ನ ಚಾನಲ್ನಲ್ಲಿ ಪ್ರಾಪರ್ಟಿಗಳು ಅವೈಲೇಬಲ್ ಇದ್ದಾವೆ. ಸೊ ಅವು ಕೂಡ ಗಮನಿಸ್ಬೋದು. ಆಲ್ಮೋಸ್ಟ್ ಒಂದು 68 ಲ್ಯಾಕಿಂದ ಅಪ್ ಟು 3 CRವರೆಗೂ ಪ್ರಾಪರ್ಟಿಗಳು ಅವೈಲೇಬಲ್ ಇರ್ತವೆ. Anyway friends, thank you for watching. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.